ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಸ್ಫೂರ್ತಿ ಮೀಡಿಯಾಕ್ಕೆ ಸ್ವಾಗತ. ನಾನು ದೇಮಣ್ಣ ಹೈಬತ್ತಿ. ಕಾಶಿ ಕಿ ಕಲಾ ಜಾತಿ, ಮಥುರಾ ಮಸ್ಜಿದ್ ಬಂತಿ, ಶಿವಾಜಿನ ಹೋತಾತೋ ಸುನ್ನತ್ ಹೋತಿ ಸಬ್ಕಿ. ಹಿಂದಿ ಕವಿಭೂಷಣನು ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಹಾಡಿ ಹೊಗಳಿದ ಕವಿತೆಯ ಸಾಲುಗಳಿವು. ಕಾಶಿಯ ಕಲೆ ಅಡುತ್ತಿತ್ತು, ಮಥುರೆ ಮಸೀದಿಯಾಗುತ್ತಿತ್ತು. ಶಿವಾಜಿ ಮಹಾರಾಜರು ಇಲ್ಲದಿದ್ದರೆ ಎಲ್ಲರ ಇಸ್ಲಾಮೀಕರಣ ಆಗ್ತಾ ಇತ್ತು. ಇದಂತೂ ನಗ್ನ ಸತ್ಯವಾದಂಥ ಮಾತು. ಇತಿಹಾಸಕಾರರು ಬರೆಯುತ್ತಾರೆ, ದೇಶದ ಮೇಲೆ ಹಲವಾರು ಬಾರಿ ದಂಡೆತ್ತಿ ಬಂದ ವಿದೇಶಿ ಆಕ್ರಮಣಕಾರಿ ದಾಳಿಕೋರರ ಅಟ್ಟಹಾಸ ತಾಂಡವ ನರ್ತನ ಮಾಡುತ್ತಿತ್ತು. ಇವರ ದಾಳಿಯಿಂದ ಕೊಲೆ, ಸುಲಿಗೆ, ಲೂಟಿ, ದಬ್ಬಾಳಿಕೆ, ಅತ್ಯಾಚಾರ, ಅನಾದಾರ, ಗುಡಿಗುಂಡಾರಗಳ ಧ್ವಂಸೀಕರಣ, ಗೋವುಗಳ ಮಾರಣ ಹೋಮ, ನರಮೇಧ, ಲೂಟಿ ಮುಗಿಲು ಮುಟ್ಟಿದವರ ಅಟ್ಟಹಾಸ ಒಂದೆಡೆಯಾದರೆ, ಉತ್ತರದಲ್ಲಿ ಮೊಘಲ್ ಶಾಹಿ, ದಕ್ಷಿಣದಲ್ಲಿ ಆದಿಲ್ ಶಾಹಿ, ಅದರ ಆಚೆ ಈಚೆ ನಿಜಾಂ ಶಾಹಿ, ಇಮಾಮ್ ಶಾಹಿ, ಕುತುಬ್ ಶಾಹಿ, ಫರೀದ್ ಶಾಹಿ, ಅಯೋಧ್ಯೆಯಲ್ಲಿ ನವಾಬ, ಬಂಗಾಳದಲ್ಲಿ ನವಾಬ, ತಮಿಳುನಾಡಿನಲ್ಲಿ ಫ್ರೆಂಚರು, ಗೋವಾದಲ್ಲಿ ಪೋರ್ಚುಗೀಸರು, ಸೂರತ್ನಲ್ಲಿ ಬ್ರಿಟಿಷರು, ಪಕ್ಕದಲ್ಲಿಯೇ ಡಚ್ಚರು. ಸ್ವಾರ್ಥದ ಉದ್ದೇಶದಿಂದ ದೇಶದ ತುಂಬೆಲ್ಲ ಬೀಡು ಬಿಟ್ಟಿದ್ರು. ರಾಜರಾಜರಲ್ಲಿ ಒಗಳ ಒಳಜಗಳನ್ನು ಹಚ್ಚಿ ಲೂಟಿಯ ಜೊತೆಗೆ ಒಂದೆಡೆಯಿಂದ ದೇಶವನ್ನು ಆಕ್ರಮಿಸುತ್ತಾ ಜನರ ಮೇಲೆ ಕಂದಾಯ ಹೇರತೊಡಗಿದರು. ಈ ಅವಧಿಯಲ್ಲಿ ಬಿಜಾಪುರದ ಆದಿಲ್ ಶಾಹನ ಆಸ್ಥಾನದ ಉನ್ನತ ಶ್ರೇಣಿಯಲ್ಲಿ ಸೇನಾಧಿಕಾರಿಯಾಗಿ ಶಹಾಜಿ ಮಹಾರಾಜರಿದ್ದರು. ಇವರ ಹೆಂಡತಿ ಲಾಖೂಜಿ ಜಾಧವ್ ಅವರ ಮಗಳಾದ ಜೀಜಾಬಾಯಿ ಅವರು ಸದಾ ಹಿಂದವಿ ಸ್ವರಾಜ್ಯದ ಸ್ಥಾಪನೆಯ ಕನಸನ್ನು ಹೊತ್ತು ಹಗಲಿರುಳು ಅದನ್ನೇ ಪರಿತಪಿಸುತ್ತಾ ಈ ಒಂದು ಸಾಮ್ರಾಜ್ಯ ಸ್ಥಾಪನೆಗಾಗಿ ದಿನನಿತ್ಯ ಅದನ್ನೇ ಜಪಿಸುತ್ತಿದ್ದರು. ಈ ಒಂದು ಸಂದರ್ಭದಲ್ಲಿ ಒಂದೆಡೆ ಘೋರ ಆಕ್ರಮಣಕಾರಿಗಳಿದ್ದರೆ ಅವರೊಂದಿಗೆ ಕೈ ಜೋಡಿಸಿ ತಮ್ಮ ತಮ್ಮವರ ನಾಶಕ್ಕಾಗಿ ಅವರೊಂದಿಗೆ ಕೈ ಜೋಡಿಸಲು ಹಾತೊರೆಯುತ್ತಿರುವ ದೇಶದ್ರೋಹಿಗಳು, ಇದನ್ನೆಲ್ಲ ಕಣ್ಣೆದುರಿಗೆ ಕಂಡು ಮಾತೆ ಜೀಜಾಬಾಯಿ ಜಗನ್ಮಾತೆ ಎದುರು ನಿಂತು ಬೇಡ್ತಾಳೆ, ಅಮ್ಮ ಜಗದೀಶ್ವರಿ, ಜಗಜ್ಜಾತ್ರಿ, ರಾಜರಾಜೇಶ್ವರಿ, ಕೃಪೆ ಮಾಡು ತಾಯಿ, ಕೃಪೆ ಮಾಡು, ಪುತ್ರ ಪ್ರಾಪ್ತಿ ಮಾಡು ಮಾತೆ, ಪುತ್ರನ ಪ್ರಾಪ್ತಿ ಮಾಡು. ಎಂತಹ ಮಗನನ್ನು ಕೊಡು ಅಂತಂದ್ರೆ ಲಾಲಿ ಜೋಗುಳುವ ಕೇಳಿ ಬೆಳೆಯುವ ಮಗನಲ್ಲ, ನಮ್ಮ ನಮ್ಮವರನ್ನೇ ಕೊಂದು ಅವರ ಸಂಪತ್ತನ್ನು ದೋಚಿ ಅವರ ರಾಣಿಯರೊಂದಿಗೆ ವಿಲಾಸಿ ಜೀವನ ನಡೆಸುವ ಮಗ ನನಗೆ ಬೇಕಾಗಿಲ್ಲ. ಅಧರ್ಮದ ಮಾರ್ಗ ಹಿಡಿದು ವಜ್ರ ವೈಡೂರ್ಯಗಳಿಂದ ತುಂಬಿದ ಸಾಮ್ರಾಜ್ಯದಲ್ಲಿ ವೈಭವದಿಂದ ಕಾಲ ಕಳೆಯುವಂತಹ ಮಗ ನನಗೆ ಬೇಕಾಗಿಲ್ಲ. ಎಂಥ ಮಗ ಬೇಕೆಂದರೆ ಕತ್ತಿ ಗುರಾಣಿಗಳ ಖಡಕಡ ಶಬ್ದಗಳ ರಣ ಜಣತ್ಕಾರಗಳ ರುದ್ರಲೀಲೆಯಲ್ಲಿ ಬೆಳೆಯುವ ಮಗನನ್ನು ಕೊಡು. ನಮ್ಮ ಮನೆಯಲ್ಲಿ ನುಗ್ಗಿ ನಮ್ಮ ನೆಲದಲ್ಲಿಯೇ ಬಿತ್ತಿ ನಮ್ಮ ನೆಲವನ್ನೇ ಆಳಿ ನಮ್ಮವರನ್ನೇ ಸೀಳ ಹೊರಟಿರುವ ಆ ಮೊಘಲರ ವಕ್ಷಸ್ಥಳದ ನೆತ್ತರವನ್ನು ಹೀರಿ ಹಿಂದವಿ ಸಾಮ್ರಾಜ್ಯ ಸ್ಥಾಪಿಸುವ ವೀರ ಪುತ್ರನನ್ನು ಕೊಡುತ್ತಾಯಿ ಜಗನ್ಮಾತೆ ಜಗನ್ಮಾಯೆ ಎಂದು ಅಂಗಲಾಚಿ ಬೇಡುವಳು. ಇನ್ನು ಕಂದಾಯ ಕಟ್ಟಲು ತತ್ತರಿಸಿದ ಪ್ರಜೆಗಳು ಹಿಂದೂ ಧರ್ಮಗುರುಗಳಾದ ಸಮರ್ಥ ರಾಮದಾಸರ ಹತ್ತಿರ ಹೋಗಿ, ಗುರುಗಳೇ, ಸನಾತನ ಧರ್ಮ ಅಳಿದು ಹೋಗುವ ಅಂಚಿನಲ್ಲಿದೆ, ಹಿಂದೂ ಧರ್ಮ ನಾಶವಾಗಿಯೇ ಹೋಗುತ್ತದೆ ಎಂದು ಗುರುಗಳಲ್ಲಿ ಅವರು ಕೇಳಿಕೊಳ್ತಾರೆ. ರಾಮದಾಸ ಗುರುಗಳು ಉತ್ತರಿಸುತ್ತಾರೆ,
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಸಂಭವಾಮಿ ಯುಗೆ ಯುಗೆ.
ಯಾವಾಗ ಧರ್ಮಕ್ಕೆ ಕುತ್ತು ಬರುತ್ತದೆಯೋ ಆವಾಗ ನಾನು ಮತ್ತೆ ಮತ್ತೆ ಅವತರಿಸಿ ಬರುತ್ತೇನೆ ಎಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ. ನೀವು ಧೃತಿಗೆಡುವ ಅವಶ್ಯಕತೆ ಇಲ್ಲ ಎಂದು ಸಮಾಧಾನ ಹೇಳುತ್ತಿರುವಾಗ ಅಂದು ಹದಿಮೂರು ಹದಿನಾರುನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತು ಸಂತೋಷದ ಸಂದೇಶವನ್ನು ತೆಗೆದುಕೊಂಡು ಸೈನಿಕನೊಬ್ಬನಿಗೆ ಅಲ್ಲಿಗೆ ಬಂದು ಹೇಳುತ್ತಾನೆ, ಸ್ವರಾಜ್ಯ ಸೂರ್ಯನ ಉದಯವಾಗಿದೆ, ಶಿವಾಂಶ ಸಂಜಾತನ ಜನನವಾಗಿದೆ ಎಂದೊಡನೆ ದೇಗುಲಗಳ ಗಂಟೆಗಳು ಮೊಳಗಿದವು. ಜೀಜಾಮಾತೆಯ ರತ್ನ ಗರ್ಭದಲ್ಲಿ ಶಿವಾಜಿ ಜನನ ಸುದ್ದಿ ಕೇಳಿ ರಾಜ್ಯದ ತುಂಬೆಲ್ಲ ಸಂಭ್ರಮ ಸಡಗರ ಮನೆ ಮಾಡಿದವು. ಇನ್ನು ಮುಂದಿನ ವಿಡಿಯೋದಲ್ಲಿ ಶಿವಾಜಿ ಮಹಾರಾಜರಿಗೆ ತಾಯಿ ಜೀಜಾ ಮಾತೆ ಬಾಲ್ಯದಲ್ಲಿ ಕಲಿಸುವ ರಾಷ್ಟ್ರಪ್ರೇಮ, ಸ್ವರಾಜ್ಯ ನಿಷ್ಠೆ, ನೀತಿ ಕಥೆಗಳ ಬೋಧನೆ ಮತ್ತು ದಾದಾಜಿ ಕೊಂಡ ದೇವರಿಂದ ಶಸ್ತ್ರಾಭ್ಯಾಸ ಮತ್ತು ಜಗನ್ಮಾತೆ ತುಳಜಾಪುರದ ತುಳಜಾ ಭವಾನಿ ಒಲಿದು ವಿಜಯದ ಖಡ್ಗವನ್ನು ನೀಡಿ ಇನ್ನೂ ಹತ್ತು ಹಲವಾರು ದಿಗ್ವಿಜಯದ ವಿಡಿಯೋಗಳನ್ನು ವೀಕ್ಷಿಸಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹಿಂದವಿ ಸ್ವರಾಜ್ಯ ಸಂಸ್ಥಾಪಕರಾದ ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸವನ್ನು ತಿಳಿಯಲು ಎಲ್ಲರಿಗೂ ಶೇರ್ ಮಾಡಿ. ಜೈ ಭವಾನಿ!
ಜೈ ಶಿವಾಜಿ.